Hi hello friends, welcome to my channel. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ಮಾಡ್ತಾಯಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡಿ. ಆಷಾಢ ಶುಕ್ರವಾರದ ಕೊನೆಯ ವಾರದ್ದು ಪೂಜೆ ಇದು ನಡೀತಾ ಇರೋದು, ಮುತ್ಯಾಲಮ್ಮದು. ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ, ಮನೆಯವರೆಲ್ಲ ಸೇರಿಕೊಂಡು, ರಿಲೇಷನ್ಸ್ ಎಲ್ಲ ಸೇರಿಕೊಂಡು ತುಂಬ ಚೆನ್ನಾಗಿ ದೇವ್ರಿಗೆ ಅಲಂಕಾರ ಮಾಡಿಬಿಟ್ಟು ಪ್ರತಿಯೊಂದು ಒಂದು ಸಂಭ್ರಮವಾಗಿ ಮಾಡ್ತೀವಿ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಈ ಪೂಜೆ. ನಾವು ಬಂದುಬಿಟ್ಟು ಎಲ್ಲರೂ ಸೇರಿಕೊಂಡು ಡೆಕ್ರೇಷನ್ ಮಾಡಿಕೊಂಡು ಮಾತಾಡಿಕೊಂಡು ಒಂದು ಖುಷಿ ಖುಷಿಯಾಗಿ ಮಾಡೋವಂಥ ವರ್ಷಕ್ಕೊಂದ್ಸಲ ಬರೋ ಆಷಾಢ ಶುಕ್ರವಾರ ಪೂಜೆ ಮುತ್ಯಾಲಮ್ಮದಿದು. ತುಂಬ ಚೆನ್ನಾಗಿ ಆಚರಣೆ ಮಾಡ್ತೀವಿ ಮನೆಯಲ್ಲಿ ನಾವು. ನಾನು ಹೋಗೋಷ್ಟರಲ್ಲಿ ಸೀರೆ ಎಲ್ಲ ಕಟ್ಬಿಟ್ಟಿದ್ರು, ದೇವ್ರಿಗೆ ಕಟ್ಬಿಟ್ಟು ಅಲಂಕಾರ ಮಾಡ್ತಾಯಿದ್ರು. ನಾನು ಹೋಗಿದ ತಕ್ಷಣ ಇದನ್ನು ವಿಡಿಯೋ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಫಸ್ಟು ನಾವು ಮುಂಚಿತವಾಗಿ ದೇವ್ರಿಗೆ ನಿಂಬೆಹಣ್ಣು ಹಾರ ಹಾಕಿಬಿಟ್ಟು ಮತ್ತು ಹಾಗೆ ಜ್ಯುವೆಲರ್ಸ್ ಎಲ್ಲ ಏನೇನಿದೆಯೋ ಎಲ್ಲ ಹಾಕಿಬಿಟ್ಟು ದೇವ್ರಿಗೆ ತೊಗೊಂಬಂದಿರೋದು ತುಂಬ ವೆರೈಟೀಸ್ ಹೂವುಗಳೆಲ್ಲ ತೊಗೊಂಬಂದಿರ್ತೀವಿ. ಅದನ್ನೆಲ್ಲ ದೇವ್ರಿಗೆ ಹಾಕಿಬಿಟ್ಟು ಅಲಂಕಾರ ಮಾಡ್ತೀವಿ. ಇದು ಬಂದುಬಿಟ್ಟು ಮುಖವಾಡ ಬಂದುಬಿಟ್ಟು ಅರ್ಶಿಣದಿಂದ ಮಾಡಿರೋ ಮುಖವಾಡನೇ ತೊಗೊಂಡಿರೋದು. ಯಾಕಂದರೆ ಮುತ್ಯಾಲಮ್ಮಂದು ಪೂಜೆ ಅಲ್ವಾ, ಸೊ ಅಮ್ಮೋರ ಥರ ಕಾಣಲಿ ಅಂತ ಮುಖವಾಡ ತೊಗೊಂಡಿರೋದು. ಆ ಮುಖವಾಡಕ್ಕೆಲ್ಲ ಬೇಕಾಗಿರೋ ಪ್ರತಿಯೊಂದು ಡೆಕೋರೇಷನ್ ಇದೆಲ್ಲ ತೊಗೊಂಡ್ಬಂದು ಎಲ್ಲ ಅಂಟಿಸಿ ಮಾಡಿ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿ ದೇವ್ರಿಗೆ ಕೂರಿಸಿರೋದು. ತುಂಬ ಚೆನ್ನಾಗಿ ಬರುತ್ತೆ. ಆಷಾಢ ಶುಕ್ರವಾರ ಪೂಜೆ ಬಂದುಬಿಟ್ಟು ಮುತ್ಯಾಲಮ್ಮ ಅಂದರೆ ಗ್ರಾಮ ದೇವತೆ ದೇವರು. ಈ ದೇವ್ರನ್ನ ಮನೆ ದೇವ್ರ ಥರನೇ ನಾವು ನಮ್ಮ ಅತ್ತೆಯವ್ರು ತಗೊಂಡು ಮಾಡ್ಕೊಂಡಿದ್ರು. ಹಾಗಾಗಿ ವರ್ಷಕ್ಕೊಂದ್ಸಲ ಅಂಬ್ಲಿ ಉಯ್ದುಬಿಟ್ಟು ಪ್ರತಿಯೊಬ್ಬರನ್ನ ಕರೆದ್ಬಿಟ್ಟು ರಿಲೇಷನ್ಸ್ನ, ಫ್ರೆಂಡ್ಸ್ನ ಎಲ್ಲ ಅಕ್ಕಪಕ್ಕ ಜನ ಎಲ್ಲ ಕರೆದ್ಬಿಟ್ಟು ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ ವರ್ಷಕ್ಕೊಂದ್ಸಲ. ಇಲ್ಲಿ ಈ ಪೂಜೆ ಬಂದುಬಿಟ್ಟು ತುಂಬ ಇಷ್ಟಪಟ್ಟು ನಮ್ಮ ಅತ್ತೆಯವ್ರು ತಗೊಂಡು ಮಾಡಿರೋದು. ಹಾಗಾಗಿ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ನಾವು ಬರ್ತಾಯಿದ್ದೀವಿ. ನಾನು ಬಂದುಬಿಟ್ಟು ಹೋಗೋಷ್ಟರಲ್ಲೇ ಅರ್ಧ ಅಲಂಕಾರ ಮುಗಿಸ್ಬಿಟ್ಟಿದ್ರು. ಹೋಗಿದ ತಕ್ಷಣ ಈ ವಿಡಿಯೋ ಕಂಟಿನ್ಯೂಷನ್ ಮಾಡಿಕೊಂಡೆ ನಾನು. ಹೋದ ವರ್ಷವೂ ಮಾಡಬೇಕು ಅಂತ ಅಂದ್ಕೊಂಡೆ, ಹಾಗಾಗಿ ಆಗಿಲ್ಲ. ಈ ವರ್ಷ ಆದರೂ ಮಾಡಿಬಿಟ್ಟು ಹಾಕೋಣ ಅಂದ್ಬಿಟ್ಟು ರೆಕಾರ್ಡ್ ಮಾಡಿ ಹಾಕ್ತಾಯಿದ್ದೀನಿ. ದೇವ್ರದ್ದು ಅಲಂಕಾರ ಎಲ್ಲ ಮುಗೀತು. ದೇವ್ರ ಮುಂದೆ ಹಣ್ಣುಗಳೆಲ್ಲ ಇಟ್ಬಿಟ್ಟು ದೇವ್ರಿಗೆ ನೈವೇದ್ಯಕ್ಕೆ ಏನೇನು ಅಡುಗೆ ಮಾಡ್ಕೊಂಡಿದ್ದೀವೋ ಅದನ್ನು ಪ್ರತಿಯೊಂದು ದೇವ್ರ ಮುಂದೆ ಇಡ್ತಾ ಬರ್ತೀವಿ. ಈಗ ಹೂವು ಎಲ್ಲ ಹಾಕಿ ಅಲಂಕಾರದೆಲ್ಲ ಮುಗೀತು. ದೇವ್ರಿಗೆ ದೀಪಕ್ಕೆಲ್ಲ ಅಂಟಿಸೋದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಈಗ ಬಂದು ಅಂಬ್ಲಿ ತೊಗೊಂಬಂದು ಇಟ್ಟಿದ್ದೀವಿ. ಆ ಮೈನು ಈ ಮುತ್ಯಾಲಮ್ಮ ಪೂಜೆಗೆ ಅಂಬ್ಲಿನೇ ತುಂಬ ಶ್ರೇಷ್ಠ ಅಂತ ಹೇಳ್ಬೋದು. ನುಗ್ಗೆ ಸೊಪ್ಪು ಪಲ್ಯ ಅದನ್ನು ತುಂಬ ಚೆನ್ನಾಗಿ ಆ ಕಾಂಬಿನೇಷನ್ ಆಗಿ ಮಾಡ್ತೀವಿ. ಅಂಬ್ಲಿ ಮತ್ತು ನುಗ್ಗೆ ಸೊಪ್ಪು ಪಲ್ಯ ಹಾಕಿಬಿಟ್ಟು ಕೊಡ್ತೀವಿ. ಬಂದವ್ರಿಗೆಲ್ಲ ಅಂಬ್ಲಿ ಕೊಟ್ಬಿಟ್ಟು, ನುಗ್ಗೆ ಸೊಪ್ಪು ಕೊಟ್ಬಿಟ್ಟು ಆಮೇಲೆ ಊಟ ಎಲ್ಲ ಬಡಿಸೋದು. ನೋಡಿ, ದೇವ್ರಿಗೆ ನೈವೇದ್ಯಕ್ಕೆ ಎಲ್ಲ ಬಡಿಸ್ತಾ ಇದ್ದೀವಿ. ಮೂರು ಎಲೆ ಹಾಕಿಬಿಟ್ಟು, ಅಂಬ್ಲಿ ಎಲ್ಲ ಹಾಕಿ, ನುಗ್ಗೆ ಸೊಪ್ಪೆಲ್ಲ ಹಾಕಿ, ರೈಸ್ ಎಲ್ಲ ಇಟ್ಬಿಟ್ಟು, ಸಾರೆಲ್ಲ ಹಾಕಿ ದೇವ್ರಿಗೆ ನೈವೇದ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲ್ಲರೂ ಸೇರಿಕೊಂಡು, ರಿಲೇಷನ್ಸ್ ಎಲ್ಲ ಸೇರಿಕೊಂಡು ಖುಷಿ ಖುಷಿಯಾಗಿ ಮಾಡ್ತೀವಿ. ಎಲ್ಲರೂ ಸೇರ್ತೀವಿ. ಈ ದಿವಸಕ್ಕೋಸ್ಕರನೇ ನಾವೆಲ್ಲ ಕಾಯ್ತಾ ಇರ್ತೀವಿ. ವರ್ಷಕ್ಕೊಂದು ಸಲ ಆ ಮುತ್ಯಾಲಮ್ಮನ್ನ ಬರಮಾಡಿಕೊಂಡು, ಆ ದೇವ್ರಿಗೆ ಡೆಕೋರೇಷನ್ ಎಲ್ಲ ಮಾಡಿಕೊಂಡು, ತುಂಬ ಖುಷಿ ಖುಷಿಯಾಗಿ ಎಲ್ಲರೂ ಸೇರ್ತೀವಿ. ತುಂಬ ಚೆನ್ನಾಗಿರುತ್ತೆ ಈ ದಿವಸ. ವರ್ಷಕ್ಕೊಂದು ಸಲ ಮಾಡೋದಕ್ಕೆ ತುಂಬ ಖುಷಿಯಾಗಿರ್ತೀವಿ ಎಲ್ಲರೂ. ನೋಡಿ, ಈಗ ನೈವೇದ್ಯ ಎಲ್ಲ ಹಾಕಾಯಿತು. ಇನ್ನು ದೀಪ ಎಲ್ಲ ಹಚ್ಬಿಟ್ಟು ದೇವ್ರಿಗೆ ಬರಮಾಡ್ಕೋಬೇಕು. ಫ್ರೆಂಡ್ಸ್, ಇದು ಬಂದುಬಿಟ್ಟು ಮಧ್ಯಾಹ್ನ ನಾವು ಪೂಜೆ ಮಾಡ್ತಾ ಇರೋದು. ಇನ್ನು ನೈಟ್ಗೂ ಅದು ಇದೇ ಥರನೇ ನಾನ್ ವೆಜ್ ಮಾಡಿಬಿಟ್ಟು, ತಿರ್ಗಾ ದೇವ್ರ ಮುಂದೆ ನಾವು ನೈವೇದ್ಯಕ್ಕೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಅದನ್ನು ಮುಂದೆ ನಾನು ತೋರಿಸ್ತಾ ಹೋಗ್ತಾಯಿದ್ದೀನಿ. ಯಾರು ಸ್ಕಿಪ್ ಮಾಡ್ದಿರ ಲಾಸ್ಟ್ ತನಕ, ಎಂಡ್ ತನಕ ನೋಡಿ. ತುಂಬ ಚೆನ್ನಾಗಿದೆ ಇದು ವ್ಲಾಗ್ಸು. ನೋಡಿ, ಈಗ ದೇವ್ರಿಗೆ ಆರತಿ ಎಲ್ಲ ತೆಗೆದು ಮಾಡಿ, ಪೂಜೆ ಎಲ್ಲ ಮಾಡಿ, ದೇವ್ರಿಗೆಲ್ಲ ನೈವೇದ್ಯ ಎಲ್ಲ ಅರ್ಪಿಸ್ಬಿಟ್ಟು, ಹೀಗೆ ಪೂಜೆ ಎಲ್ಲ ಮುಗಿದ್ಮೇಲೆ ನಾವೆಲ್ಲ ಒಂದೊಂದು ಲೋಟದಲ್ಲಿ ಅಂಬ್ಲಿನ ತಗೊಂಡು ನುಗ್ಗೆ ಸೊಪ್ಪನ್ನ ಇಟ್ಕೊಂಡು ತಿಂತೀವಿ. ತುಂಬಾ ಚೆನ್ನಾಗಿರುತ್ತೆ. ಈ ವಿಶೇಷ ದಿನ ಏನಂತ ಹೇಳೋದು ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ಪೂಜೆ. ಮತ್ತು ಎಲ್ಲರೂ ಸೇರಿರೋದು, ರಿಲೇಷನ್ಸ್ ಎಲ್ಲ ಸೇರಿರೋದು, ತುಂಬ ಖುಷಿಯಾಗಿ ಎಲ್ಲ ಮಾಡ್ತೀವಿ. ಲಾಸ್ಟಲ್ಲಿ ಆರತಿ ಮಾಡಿ ದೇವ್ರಿಗೆ ಇನ್ನು ನಾವೆಲ್ಲ ತಿರ್ಗಾ ನೈಟ್ ಪೂಜೆಗೂ ರೆಡಿ ಮಾಡ್ಕೋಬೇಕು. ಇದು ನೈಟ್ ಪೂಜೆದು ರೆಡಿ ಆಗಿರೋದು. ತಿರ್ಗಾ ದೇವ್ರಿಗೆ ಪೊಂಗಲೆಲ್ಲ ಮಾಡಿಬಿಟ್ಟು, ದೇವ್ರಿಗೆ ನಾನ್ ವೆಜ್ ಎಲ್ಲ ಹಾಕಿ, ನೈವೇದ್ಯ ಮಾಡಿಬಿಟ್ಟು, ಧೂಪ ಎಲ್ಲ ಹಾಕಿ ತೋರಿಸಿ ದೇವ್ರಿಗೆ ಪೂಜೆ ಮಾಡಿದ್ದೀವಿ. ಅಂಗಾಳಮ್ಮ ಪರಮೇಶ್ವರಿದು ಮೆರವಣಿಗೆ ಬಂದಿತ್ತು, ತುಂಬ ಚೆನ್ನಾಗಿತ್ತು ರೋಡಲ್ಲಿ. ಇದನ್ನು ತೋರಿಸಿದ್ದೀನಿ ಸ್ವಲ್ಪ ವಿಡಿಯೋ ಮಾಡಿ. Thanks for watching, friends.